Is bar ಚಾರ್ ಸೌ ಪಾರ್ ಅಂತ ಹೇಳಿ ಹೇಳಿ ಈಗ ಬಿಜೆಪಿ ಬಂದು ತಲುಪಿದ್ ಎಲ್ಲಿಗೆ?
अब की बार, अब की बार, अब की बार।
ಆತ ಚಾರ್ ಸೌ ಪಾರು ಇಲ್ಲ, ಇತ್ತು ಹೋದ ಬಾರಿಯ ತೀನ್ ಸೌ ಕೂಡ ಇಲ್ಲ. ಕೊನೆಗೆ ನೋಡಿದ್ರೆ ಇನ್ನೂರ ಐವತ್ತು ಎಂ ಪಿ ಸೀಟ್ ಕೂಡ ಇಲ್ಲದಂತಹ ಸ್ಥಿತಿಗೆ ಬಂದು ತಲುಪಿದೆ ಮೋದಿಜಿ ಹಾಗೂ ಬಿಜೆಪಿಯ ಸ್ಥಿತಿ. ಹಾಗಾಗಿ ಈ ಬಾರಿ ಬರೋದು ಮೋದಿಜಿ ಹಾಗೂ ಬಿಜೆಪಿಗೆ ಬೇಕಾಗಿದ್ದಂತಹ ಚಾರ್ ಸೌ ಪಾರ್ ಆಗಿರುವಂತಹ ಬಲಾಢ್ಯ ಸರ್ಕಾರ ಅಲ್ಲ, ಮೋದಿಜಿ ಹಾಗೂ amit shah ಅವರದ್ದೇ ಇಶಾರೆಯ ಹಾಗೆ ನಡೆಯುವಂತಹ ಬಿಜೆಪಿ ಸರ್ಕಾರನೂ ಅಲ್ಲ. ಈಗ ತೀರಾ ಕಸರತ್ತು ಮಾಡಿ ರಚನೆ ಆಗ್ತಾ ಇರೋದು ಫುಲ್ ಚೌಕಾಸಿ ಸರ್ಕಾರ. ಈವರೆಗಿನ ಹತ್ತು ವರ್ಷಗಳ ಮೋದಿ ಮನ್ಮಾನಿ ಸರ್ಕಾರಕ್ಕೂ ಈಗ ಬರ್ತಾ ಇರುವಂತಹ ಈ ಚೌಕಾಸಿ ಸರ್ಕಾರಕ್ಕೂ ಅದೆಷ್ಟು ಅಜಗಜಾಂತರ ಇರಲಿದೆ. ಚಂದ್ರಬಾಬು ನಾಯ್ಡು ಮತ್ತು Nitish Kumar N D A ಭಾಗವಾಗಲಿದ್ದಾರೆ. ಅದರ ಹಳೆಯ ಅನುಭವಗಳು ಅವರನ್ನ ಕಾಡದೇ ಇರೋದಿಲ್ಲ. ಸರ್ಕಾರಕ್ಕೆ ಸೇರಿದ ಕೆಲವೇ ದಿನಗಳಲ್ಲಿ ಮೋದಿ ಅವ್ರ ಕಣ್ಣು ಅವ್ರ ಪಕ್ಷದ ಮೇಲೆ ಬೀಳುತ್ತೆ. ಸಂಸದರ ವಜಾ ಮತ್ತು ಪಕ್ಷ ವಿಲೀನ ಶುರುವಾದ್ರೂ ಕೂಡ ಏನು ಆಶ್ಚರ್ಯ ಇಲ್ಲ. ಶಿವಸೇನೆಗೆ ಬಂದಂತಹ ಸ್ಥಿತಿ ಮಾತ್ರ ನಿತೀಶ್ ಹಾಗೂ ನಾಯ್ಡು ಪಕ್ಷಕ್ಕೆ ಬರಬಾರ್ದು ಅಷ್ಟೇ. ಇನ್ನೊಂದ್ ಕಡೆ ನಾಯ್ಡು ಈ ಮಂತ್ರಿಗಿರಿಯನ್ನ ಕೇಳ್ತಾ ಇದ್ದಾರೆ, ಚಿರಾಗ್ ಆ ಮಂತ್ರಿಗಿರಿಯನ್ನ ಕೇಳ್ತಾ ಇದ್ದಾರೆ ಅನ್ನುವಂಥ ಸುದ್ದಿಗಳು ಕೂಡ ಹರಿದಾಡ್ತಾ ಇವೆ. ಅಂತೂ ಮೋದಿ ಅವರ ಹೊಸ ಸರ್ಕಾರ ಫುಲ್ ಚೌಕಾಸಿ ಸರ್ಕಾರ ಆಗ್ಲಿದೆ. ಇದೇ ಚಂದ್ರಬಾಬು ನಾಯ್ಡು ಮೋದಿಯನ್ನ ಹಾರ್ಡ್ ಕೋರ್ ಭಯೋತ್ಪಾದಕ ಅಂದಿದ್ದನ್ನ ಸ್ವತಃ ನಾಯ್ಡು ಆಗ್ಲಿ ಅಥವಾ ಮೋದಿ ಆಗ್ಲಿ ಮರ್ತಿರ್ಲಿಕ್ಕಿಲ್ಲ ಅನ್ಸತ್ತೆ. ಆದ್ರೆ ಕುರ್ಚಿ ಉಳಿಸ್ಕೊಳ್ಳೋ ಸಲುವಾಗಿ ಮೋದಿ ಯಾರ ಜೊತೆಗಾದ್ರೂ ಹೋಗ್ತಾರೆ. ತನ್ನನ್ನ ಭಯೋತ್ಪಾದಕ ಅಂದವ್ರ ಜೊತೆಗೂ ಕೂಡ ಅವ್ರು ಹೋಗ್ತಾರೆ. ಅವರಿಗೆ ತಮ್ಮ ಅಧಿಕಾರ ಉಳಿಸ್ಕೊಳ್ಳೋದು ಮಾತ್ರ ಮುಖ್ಯ ಆಗತ್ತೆ. ಅದಕ್ಕಾಗಿ ಅವ್ರು ಏನ್ ಬೇಕಾದ್ರೂ ಮಾಡೋದಕ್ಕೆ ಸಿದ್ಧ. ಮೋದಿ ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷ ಕಾರೋದು ಗೊತ್ತಿದ್ರೂ ಕೂಡ ನಾಯ್ಡು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಮೋದಿ ಸರ್ಕಾರದ ಭಾಗ ಆಗಿದ್ರು. ಅಲ್ಲಿಂದ ಹೊರ ಹಾಕಿಸಿಕೊಂಡ ಬಳಿಕ ಮೋದಿಯನ್ನ ಭಯೋತ್ಪಾದಕರು ಅಂತ ಜರೆದಿದ್ರು. ಮೋದಿಯ ನೋಟ್ ಬ್ಯಾನ್ ಕ್ರಮವನ್ನ ಕೂಡ ನಾಯ್ಡು ಸಮರ್ಥನೆ ಮಾಡಿದ್ರು. ನಿತೀಶ್ ಕುಮಾರ್ ಮತ್ತು ನಾಯ್ಡು ಜೊತೆಗಿನ ಮೋದಿ ರಾಜಕೀಯ ಸಂಬಂಧದ ಉದ್ದಕ್ಕೂ ಇರೋದು ಅವಿಶ್ವಾಸ, ಬೆನ್ನ ಹಿಂದಿನಿಂದ ದಾಳಿ, ಎದುರಿನಿಂದ ಆಹಾ ಎನ್ನುವಂತಹ ಸ್ನೇಹದ ನಗೆ. ಬಿಹಾರದಲ್ಲಿ ಈ ಬಾರಿ ನಿತೀಶ್ ಜೊತೆಗೆ ಮತ್ತೆ ಮೈತ್ರಿ ಮಾಡ್ಕೊಂಡ್ರು ಮೋದಿ. ಹಾಗೇನೆ ಆಂಧ್ರದಲ್ಲಿ ತನ್ನನ್ನ ಭಯೋತ್ಪಾದಕ ಅಂತ ಹೇಳಿದಂಥ ನಾಯ್ಡು ಜೊತೆಗೂ ಮತ್ತೆ ಮೈತ್ರಿ ಮಾಡ್ಕೊಂಡ್ರು. ಹಿಂದಿನ ಯಾವುದು ಮೋದಿ ಜೊತೆ ಮೈತ್ರಿ ಮಾಡ್ಕೊಳ್ಳೋದಿಕ್ಕೆ ನಾಯ್ಡುಗೆ ಅಡ್ಡಿ ಆಗ್ಲಿಲ್ಲ. ಈ ವಿಚಾರದಲ್ಲಿ ಮೋದಿ ಕೂಡ ನಾಯ್ಡುಗಿಂತ ಯಾವ ಲೆಕ್ಕದಲ್ಲೂ ಏನ್ ಕಡಿಮೆ ಇರಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ಮೋದಿ ಕೂಡ ನಾಯ್ಡು ಬಗ್ಗೆ ಆಡಿದಂಥ ಮಾತುಗಳು ಏನು ಒಂದೆರಡಲ್ಲ. ನಾಯ್ಡುವನ್ನ ಬಾಹುಬಲಿ ಸಿನಿಮಾದ ವಿಲನ್ ಬಲ್ಲಾಳ ದೇವನ ಜೊತೆಗೆ ಹೋಲಿಸಿ ಮೋದಿ ಟೀಕೆ ಮಾಡಿದ್ರು. ಆತ ತನ್ನ ಸಹೋದರನನ್ನೇ ಅಧಿಕಾರದಿಂದ ದೂರ ತಳ್ಳೋದಿಕ್ಕೆ ತಂತ್ರ ಮಾಡಿದವನಾಗಿದ್ದ. ಪಕ್ಷ ಬದಲಾಯಿಸೋದ್ರಲ್ಲಿ, ಬೇರೆ ಬೇರೆ ಪಕ್ಷಗಳೊಂದಿಗೆ ಮೈತ್ರಿ ಮಾಡ್ಕೊಳ್ಳೋದ್ರಲ್ಲಿ, ಸ್ವಂತ ಮಾವನಿಗೆ ವಿಶ್ವಾಸಘಾತ ಮಾಡಿದ್ರಲ್ಲಿ ಸೀನಿಯರ್ ಅಂತ ನಾಯ್ಡು ಬಗ್ಗೆ ಕಟುವಾಗಿ ಮಾತನಾಡಿದ್ರು ಮೋದಿ. ಇದೆಲ್ಲವೂ ಎರಡ್ ಸಾವಿರದ ಹತ್ತೊಂಬತ್ತರ ಆಸುಪಾಸಿನಲ್ಲಿ ನಡೆದಿದ್ದು.
कि वो मुझसे बहुत सीनियर है।
भाई, इसमें क्या विवाद है? आप सीनियर है दल बदलने में, आप सीनियर है नए नए दलों से गठबंधन करने में, आप सीनियर है अपने खुद के ससुर की पीठ में छुरा भोंकने में, अरे आप सीनियर है एक चुनाव के बाद दूसरे चुनाव में हारने में, एक चुनाव के बाद दूसरे चुनाव में हारने में, और मैं तो उसमें सीनियर हूं नहीं।
ನಾಯ್ಡುವನ್ನ ಮೋದಿ ಆಗ ಯೂಟರ್ನ್ ಬಾಬು ಅಂತ ಲೇವಡಿ ಕೂಡ ಮಾಡಿದ್ದಿತ್ತು. ಆಂಧ್ರದ ಸಂಸ್ಕೃತಿಗೆ ಯೂಟರ್ನ್ ಬಾಬುವಿನಿಂದ ಅಪಾಯ ಇದೆ ಅಂತ ಮೋದಿ ವಾಗ್ದಾಳಿ ನಡೆಸಿದ್ರು.
साथियों, आंध्र प्रदेश में आम चर्चा है कि यहां की सरकार की योजनाओं में घोटाले नहीं होते, बल्कि योजनाएं ही घोटाले के लिए बनाई जाती है। भाइयों और बहनों, आपके इस चौकीदार ने जब इस खेल पर सवाल उठाए, जब हिसाब लेने की कोशिश की, तो यू टर्न बाबू ने आंध्र के विकास के वादे से भी यू टर्न ले लिया और N D A से खुद को अलग कर लिया।
ಮೋದಿ ತನ್ನ ವೈರಿಗಳನ್ನ ಯಾವತ್ತೂ ಮರೆಯೋದಿಲ್ಲ. ಅವರನ್ನ ಯಾವಾಗ ಹೇಗೆ ಆಟ ಆಡಿಸಬಹುದು ಅನ್ನುವಂಥ ಲೆಕ್ಕಾಚಾರವನ್ನ ಅವ್ರು ಮಾಡ್ತಾನೆ ಇರ್ತಾರೆ. ತನಿಖಾ ಸಂಸ್ಥೆಗಳ ಮೇಲೆ ಹಿಡಿತ, ಮೀಡಿಯಾಗಳ ಮೇಲೆ ನಿಯಂತ್ರಣ ಹೊಂದಿದಂಥ ಮೋದಿ ಎದುರಾಳಿಯ ಮನೆ ಒಡಿತಾ ಇದ್ದದ್ದು, ಆ ಎದುರಾಳಿಯ ಮನೆಯಿಂದಲೇ ಕೆಲವರು ತಮ್ಮ ಪಾಳೆಯವನ್ನ ಸೇರುವಂತೆ ಮಾಡ್ತಿದ್ದದ್ದು ಗೊತ್ತೇ ಇದೆ. ಆದ್ರೆ ಅದೇ ಮೋದಿ ಈಗ ಅದೇ ಎದುರಾಳಿಗಳನ್ನ ಸರ್ಕಾರ ರಚನೆ ಮಾಡೋದಕ್ಕಾಗಿ ಓಲೈಕೆ ಮಾಡಬೇಕಾಗಿದೆ. ಅವರನ್ನ ತನ್ನ ಅಕ್ಕಪಕ್ಕದಲ್ಲೇ ಕೂರಿಸಿಕೊಂಡು ಆಗಾಗ ಅವರನ್ನ ನೋಡಿ ಮುಗುಳ್ನಗೆಯನ್ನ ನೀಡಬೇಕಾಗಿದೆ. ಮೈತ್ರಿ ವಿಚಾರದಲ್ಲಿ ಯಾರ ಬಗ್ಗೆ ಅತ್ಯಂತ ಕೆಟ್ಟದಾಗಿ ಮಾತಾಡಿದ್ರು ಅದೇ ನಾಯ್ಡು ಬಳಿ ಈಗ ಮೋದಿ ಬೆಂಬಲ ಕೇಳಿ ನಿಲ್ಬೇಕಾಗಿದೆ. ಯಾರನ್ನ ಸತತವಾಗಿ ಜರೆದಿದ್ರು ಅದೇ ನಿತೀಶ್ ಕುಮಾರ್ ಅವರನ್ನ ಕೇಳಬೇಕಾಗಿ ಬಂದಿದೆ. ಈಗ ಮೋದಿ ಈ ಚುನಾವಣೆ ಹೊತ್ತಿನಲ್ಲಿ ಮಾಡಿದಂಥ ಭಾಷಣಗಳನ್ನ ಗಮನಿಸಿದ್ರೆ ವಿಪಕ್ಷ ಮೈತ್ರಿಯ ಬಗ್ಗೆ ಅವ್ರು ಯಾವ ರೀತಿಯೆಲ್ಲ ಮಾತನಾಡಿದ್ರು ಅನ್ನೋದನ್ನ ನಾವು ನೋಡಬಹುದು. ಕೊಳ್ಳೆ ಹೊಡೆಯುವವರ ಅಡ್ಡ ಅಂತ ಎಲ್ಲ ಮಾತಾಡಿದ್ರು. ಈಗ ಮತ್ತೆ ಪ್ರಧಾನಿಯಾಗುವಂಥ ತಯಾರಿಯಲ್ಲಿದ್ದಾರೆ ಮೋದಿ. ನಾಯ್ಡು ಏನ್ ಮಾಡಬಹುದು ಅಥವಾ ನಿತೀಶ್ ಏನ್ ಮಾಡಬಹುದು ಅನ್ನೋದನ್ನ ನಿಶ್ಚಿತವಾಗಿ ಅಂತೂ ಹೇಳೋದಿಕ್ ಸಾಧ್ಯ ಇಲ್ಲ. ಮೂರಂಕಿಯ ಸೀಟ್ ಗೆಲ್ಲಲಾರ್ದ ಈ ಇಂಡಿಯಾ ಒಕ್ಕೂಟದವರು ಸರ್ಕಾರದ ಬಾಗಿಲವರೆಗಾದ್ರೂ ಹೋಗಬಲ್ರ ಅಂತ ವ್ಯಂಗ್ಯವಾಡಿದ್ರು ಮೋದಿ. ಒಂದು ವರ್ಷ ಒಬ್ಬ ಪ್ರಧಾನಿ ಅನ್ನುವಂಥ ಸ್ಥಿತಿ, ಐದು ವರ್ಷ ಅವಕಾಶ ಸಿಕ್ತು ಅಂತ ಅಂದ್ರೆ ಐವರು ಪ್ರಧಾನಿಗಳು ಅಂತ ಕೂಡ ಮೋದಿ ಕೆಣಕಿ ಲೇವಡಿ ಮಾಡಿದ್ರು. karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾದ ಬಗ್ಗೆಯೂ ಕೂಡ ಅವರು ಟೀಕೆ ಮಾಡಿದ್ರು. ಅರ್ಧರ್ಧ ಅವಧಿಗೆ ಒಬ್ಬೊಬ್ಬ ಸಿಎಂ ಅನ್ನುವಂಥ ಫಾರ್ಮುಲಾ ಬಗ್ಗೆ ಹೇಳಿ ಟೀಕೆ ಮಾಡಿದ್ರು. ಛತ್ತೀಸ್ಗಢ, ರಾಜಸ್ಥಾನಗಳಲ್ಲಿಯೂ ಕೂಡ ಅದೇ ಫಾರ್ಮುಲಾ ಮಾಡಿದ್ರು. ಕಡೆಗೆ ಆದದ್ದೇನು? ಆ ಫಾರ್ಮುಲಾ ಜಾರಿ ಆಗ್ಲೇ ಇಲ್ಲ ಅಂತ ವಾಗ್ದಾಳಿ ನಡೆಸಿದ್ರು.
अब आप मुझे बताइए, जिन लोगों के तीन अंकों में लोकसभा सीट जीतने के लाले पड़े हो, क्या ये इंडिया अलायंस वाले सरकार के दरवाजे तक भी पहुंच सकते हैं क्या? और उनका तो हाल ये है जी, वो ऐसी फॉर्मूला बना रहे हैं, एक साल एक PM, ये फॉर्मूला निकालने में लगे हैं। अगर पांच साल मौका मिले तो पांच प्रधानमंत्री। अब इनको इसकी आदत हो गई। karnataka में भी अभी सरकार बनी, उनकी पार्टी, उनका विजय, फॉर्मूला क्या? ढाई साल एक मुख्यमंत्री, ढाई साल के बाद जो डेप्यूटी सीएम है वो मुख्यमंत्री। ये खेल खेल रहे हैं। इन्होंने छत्तीसगढ़ में फॉर्मूला बनाई थी, ढाई साल एक मुख्यमंत्री, दूसरे ढाई साल दूसरा मुख्यमंत्री। उन्होंने राजस्थान में फॉर्मूला बनाई थी, एक ढाई साल एक मुख्यमंत्री, दूसरे ढाई साल।
N D A ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ತನ್ನ ಸರ್ಕಾರವನ್ನ ಮೋದಿ ಸರ್ಕಾರ ಅಂತಾನೆ ಕರೀತಾ ಬಂತು. ಯಾವತ್ತೂ ಕೂಡ ಎನ್ ಡಿ ಎ ಸರ್ಕಾರ ಅಂತ ಹೇಳಲೇ ಇಲ್ಲ. ಎನ್ ಡಿ ಎ ಅನ್ನುವಂಥ ಹೆಸರೇ ಮರೆತು ಮೂಲೆ ಸೇರೋ ಹಾಗೆ ಮೋದಿ ಮತ್ತು amit shah ಹತ್ತು ವರ್ಷ ಎಲ್ಲವನ್ನ ಆವರಿಸ್ಕೊಂಡು ಬಿಟ್ಟಿದ್ರು. ಪ್ರಚಾರದ ಹೋರ್ಡಿಂಗ್ಗಳನ್ನ ನೋಡಿದ್ರು ನಿಮಗ್ ಕಾಣಿಸ್ತಾ ಇದ್ದಿದ್ದು ಕೇವಲ ಮೋದಿ. ಮತ್ತೊಬ್ಬ ನಾಯಕನನ್ನ ನೋಡೋದು ಅಲ್ಲಿ ಸಾಧ್ಯನೇ ಇರಲಿಲ್ಲ. ಎಲ್ಲಾ ಕಡೆ ಮೋದಿ ಮಾತ್ರ ಇರ್ತಾ ಇದ್ರು. ಎನ್ ಡಿ ಎ ಮೈತ್ರಿಯಲ್ಲಿದ್ದಂಥ ಪಾಲುದಾರ ಪಕ್ಷಗಳ ನಾಯಕರಿಗೂ ಕೂಡ ಆ ಪೋಸ್ಟರ್ಗಳಲ್ಲಿ ಕಾಣಿಸೋದಿಕ್ಕೆ ಅವಕಾಶ ಇರಲಿಲ್ಲ. ನಿತೀಶ್ ಕುಮಾರ್ ಕೂಡ ಇರಲಿಲ್ಲ. ಹೀಗೆಲ್ಲ ಇರುವಾಗ ಈಗ ನಿತೀಶ್ ಮತ್ತು ನಾಯ್ಡು ಅವರು ಮೋದಿ ಜೊತೆಗೆ ಹೋಗೋದನ್ನ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಅವ್ರ ಪಕ್ಷಗಳು ಮೋದಿ ಬೇಟೆಗೆ ತುತ್ತು ಆಗ್ಲೂಬಹುದು. ಯಾಕಂದ್ರೆ ಮೋದಿ ಕಾಲದಲ್ಲಿ ಅವ್ರ ಜೊತೆಗೆ ಹೋದಂಥ ಪಕ್ಷಗಳು ಛಿದ್ರವಾಗಿ ಹೋಗಿವೆ. ಮೋದಿಯ ಬಿಜೆಪಿಯಲ್ಲಿ ವಿಲೀನಗೊಂಡು ಕಣ್ಮರೆಯಾಗಿವೆ. ಅದ್ರ ನಾಯಕರು ಮೋದಿ ಪಕ್ಷದಲ್ಲಿ ಸೇರಿ ಹೋಗ್ಬಿಟ್ಟಿದ್ದಾರೆ. ರಾಮ್ ವಿಲಾಸ್ ಪಾಸ್ವಾನ್ ನಿಧನದ ಬಳಿಕ ಲೋಕ ಜನಶಕ್ತಿ ಪಕ್ಷದಲ್ಲಿನೇ ಒಡಕು ಮೂಡಿತು. ಬಿಜೆಪಿಯ ಹಳೆ ದೋಸ್ತಿ ಪಕ್ಷವಾಗಿದ್ದಂಥ ಶಿವಸೇನೆ ಹೇಗೆ ಒಡೆದೋಯ್ತು ಅನ್ನೋದನ್ನ ಕೂಡ ನಾವೆಲ್ಲ ನೋಡಿದೀವಿ. ಪಂಜಾಬ್ನ ಅಕಾಲಿ ದಳ ಕೂಡ ಹಳೆ ಪಾಲುದಾರ ಪಕ್ಷ ಆಗಿತ್ತು. ಆಮೇಲೆ ಅದರ ಕಥೆ ಏನಾಯ್ತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಹಿಂದೆ ಏನೆಲ್ಲ ಆಗಿತ್ತು ಅನ್ನೋದು ಗೊತ್ತಿದ್ದು ಕೂಡ ನಿತೀಶ್ ಮತ್ತು ನಾಯ್ಡು ಇಬ್ಬರು ಮೋದಿ ಜೊತೆಗೆ ಹೋಗ್ತಾ ಇದ್ದಾರೆ. ಅಂದ್ರೆ ಸ್ವಲ್ಪ ಸಮಯದ ಬಳಿಕ ಅವರಿಗೆ ಭಯಂಕರವಾದ ದುಸ್ವಪ್ನ ಕಾಡಲಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿಯನ್ನ ಸೋಲಿಸೋದಿಕ್ಕೆ ನಾಯ್ಡು ತೃತೀಯ ರಂಗದ ಬಗ್ಗೆ ಪ್ರಯತ್ನವನ್ನ ನಡೆಸಿದ್ರು. ವಿಪಕ್ಷಗಳ ನಾಯಕರನ್ನ ಭೇಟಿಯಾಗೋದಿಕ್ಕೆ ದೇಶಾದ್ಯಂತ ತಿರುಗಾಡಿದ್ರು. ಎರಡ್ ಸಾವಿರದ ಹದಿನೆಂಟರ ನವೆಂಬರ್ನಲ್ಲಿ ರಾಹುಲ್ ಗಾಂಧಿ ಅವರನ್ನ ಕೂಡ ನಾಯ್ಡು ಭೇಟಿಯಾಗಿದ್ರು. ಬಿಜೆಪಿ ವಿರುದ್ಧ ವಿಪಕ್ಷಗಳ ಮೈತ್ರಿಯನ್ನ ಕಟ್ಟೋದಿಕ್ಕೆ ಅವರು ಪ್ರಯತ್ನವನ್ನ ನಡೆಸಿದ್ರು. ಬಳಿಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿಧಾನಸಭೆ ಚುನಾವಣೆಯನ್ನ ನಾಯ್ಡು ಸೋತೋದ್ರು. ಎನ್ ಡಿ ಎ ಮೈತ್ರಿಯಿಂದ ಅವ್ರು ಹೊರಗೂ ಬಂದಿದ್ರು. ಆಂಧ್ರಕ್ಕೆ ವಿಶೇಷ ಸ್ಥಾನಮಾನವನ್ನ ನೀಡುವಂತೆ ಅವ್ರು ಇಟ್ಟಿದ್ದಂಥ ಬೇಡಿಕೆಗೆ ಮೋದಿ ಸರ್ಕಾರ ಒಪ್ಪಿರಲಿಲ್ಲ. ಆಗ ಎನ್ ಡಿ ಎಯಿಂದ ನಾಯ್ಡು ಬೇರೆ ಆದ್ರು. ಆದ್ರೆ ಆಗ ಬಿಜೆಪಿ ಒಂದೇ ಬಹುಮತವನ್ನ ಗಳಿಸಿ ಯಾರೂ ತನ್ನನ್ನ ಏನೂ ಮಾಡದ ಹಾಗೆ ಬಲಿಷ್ಠವಾಗಿತ್ತು. ಸ್ಪಷ್ಟ ಬಹುಮತ ಇರೋದ್ರಿಂದಲೇ ಮೋದಿ ಆಂಧ್ರಕ್ಕೆ ವಿಶೇಷ ಸ್ಥಾನಮಾನದ ಬೇಡಿಕೆಯನ್ನ ನಿರಾಕರಿಸಿದ್ದಾರೆ ಅನ್ನೋದು ನಾಯ್ಡು ಆರೋಪ ಆಗಿತ್ತು. ಆದ್ರೆ ಈ ಬಾರಿ ಬಿಜೆಪಿಯ ಬಳಿ ಬಹುಮತನೇ ಇಲ್ಲ.
ಹೀಗಾಗಿ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಓಲೈಸುವಂತಹ ಕಸರತ್ತಿಗೆ ಬಿದ್ದಿರುವ ಮೋದಿ ಆಂಧ್ರದ ಅಭಿವೃದ್ಧಿಗಾಗಿ ಜೊತೆಯಾಗಿ ಕೆಲಸ ಮಾಡೋಣ ಅಂತ ಹೇಳಿದ್ದಾರೆ ಹೊರತು ವಿಶೇಷ ಸ್ಥಾನಮಾನದ ಬಗ್ಗೆ ಅವರು ಏನನ್ನೂ ಹೇಳಿಲ್ಲ. ಬಿಹಾರಕ್ಕೆ ವಿಶೇಷ ಸ್ಥಾನಮಾನಕ್ಕಾಗಿ ನಿತೀಶ್ ಕುಮಾರ್ ಕೂಡ ಬೇಡಿಕೆಯನ್ನು ಇಡ್ತಾನೆ ಬಂದಿದ್ದಾರೆ. ಹತ್ತು ವರ್ಷಗಳಲ್ಲಿ ಮೋದಿ ಅಂತಹ ಬೇಡಿಕೆಗಳ ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡಿದ್ದೇ ಇಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದ ನಂತರ ರಾಜ್ಯವೊಂದಕ್ಕೆ ವಿಶೇಷ ಸ್ಥಾನಮಾನ ನೀಡೋದನ್ನೇ ಮೋದಿ ನಿಲ್ಲಿಸ್ಬಿಟ್ರು. ಇರುವಂಥ ವಿಶೇಷ ಸ್ಥಾನಮಾನವನ್ನೇ ಕಿತ್ತಾಕುವಲ್ಲೇ ಅವರ ವಿಶೇಷ ಮುತುವರ್ಜಿ ಇತ್ತು. ಈಗ ಎನ್ ಡಿ ಎ ಬೆಂಬಲಕ್ಕೆ ನಿಂತಿರುವಂಥ ನಾಯ್ಡು ತಮ್ಮ ಷರತ್ತಿನ ಭಾಗವಾಗಿ ಆಂಧ್ರಕ್ಕೆ ವಿಶೇಷ ಸ್ಥಾನಮಾನದ ಒಂದು ಬೇಡಿಕೆಯನ್ನು ಇಡುವಂಥ ಧೈರ್ಯ ತೋರಿಸ್ತಾರಾ ಅಂತ ಜೈರಾಮ್ ರಮೇಶ್ ಕೇಳಿದ್ದಾರೆ. ಮನಮೋಹನ್ ಸಿಂಗ್ ಸರ್ಕಾರ ಆಂಧ್ರಕ್ಕೆ ವಿಶೇಷ ಸ್ಥಾನಮಾನದ ಒಂದು ಭರವಸೆಯನ್ನ ನೀಡಿತ್ತು. ಇಂಡಿಯಾ ಒಕ್ಕೂಟ ಆ ಭರವಸೆಯನ್ನ ಪೂರ್ಣಗೊಳಿಸುವಂಥ ಒಂದು ಉದ್ದೇಶವನ್ನ ಹೊಂದಿದೆ. ಪ್ರಣಾಳಿಕೆಯಲ್ಲೂ ಕೂಡ ಆ ಭರವಸೆಯನ್ನ ನೀಡಲಾಗಿತ್ತು ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ.
तीस अप्रैल दो हज़ार चौदह को पवित्र शहर तिरुपति में नरेंद्र मोदी जी ने यह वादा किया था कि आंध्र प्रदेश को विशेष दर्जा दिया जाएगा, स्पेशल कैटेगरी स्टेटस, ताकि निवेश भारी मात्रा में आए। दस साल हुए, ये नहीं हुआ। क्या अब वो आंध्र प्रदेश को स्पेशल कैटेगरी स्टेटस देंगे, विशेष दर्जा देंगे?
ಈ ಭರವಸೆ ಈಡೇರಬಹುದು ಅನ್ನುವಂಥ ಕಾರಣಕ್ಕೆ ನಾಯ್ಡು ಇಂಡಿಯಾ ಒಕ್ಕೂಟ ಸೇರ್ತಾರಾ? ನಿತೀಶ್ ಕೂಡ ಬರೋದಿಕ್ಕೆ ಒಪ್ಪಬಹುದಾ? ಸದ್ಯಕ್ಕಂತೂ ಇವರಿಬ್ರು ಎನ್ ಡಿ ಎ ಜೊತೆಗಿರುವಂಥ ಸುಳಿವನ್ನ ಕೊಟ್ಟಿದ್ದಾರೆ. ಪೂರ್ಣ ಬಹುಮತದ ಸರ್ಕಾರ ಇರಬೇಕು, ಆಗ ಮಾತ್ರನೇ ಪ್ರಧಾನಿ ಬಲಿಷ್ಠವಾಗಿರೋದಕ್ಕೆ ಸಾಧ್ಯ. ಮೈತ್ರಿ ಸರ್ಕಾರಗಳು ಕೊಳ್ಳೆ ಹೊಡೆಯುವ ಸರ್ಕಾರಗಳಾಗುತ್ತವೆ ಅಂತೆಲ್ಲ ತತ್ವ ಹೇಳ್ತಿದ್ದಂಥ ಈ ಮಡಿಲ ಮೀಡಿಯಾಗಳು ಈಗೇನು ಹೇಳ್ತವೆ? ಮೋದಿ ಮೂರನೇ ಅವಧಿಗೆ ಇತರರ ಬೆಂಬಲವನ್ನ ನಂಬಿ ಪ್ರಧಾನಿಯಾಗುವಾಗ ಈ ಮಡಿಲ ಮೀಡಿಯಾಗಳ ಇದೇ ಮಾತು ಮೋದಿ ವಿಚಾರಕ್ಕೂ ಅನ್ವಯವಾಗ್ಲಿದೆಯಾ? ಮೋದಿಜಿ ಬೇಡ, ಈ ಚೌಕಾಸಿ ಸರ್ಕಾರದ ಉಸಾಬರಿನೇ ಬೇಡ ಅಂತ ಈ ಮಡಿಲ ಮೀಡಿಯಾ ಆಂಕರ್ಗಳು ಮೋದಿಗೆ ಹೇಳುವಂಥ ಧೈರ್ಯವನ್ನು ತೋರಿಸ್ತಾರ? ಇದೆಲ್ಲದರ ನಡುವೆ ನಾಯ್ಡು ಯಾವ್ಯಾವುದೋ ಖಾತೆಗಳಿಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ ಅನ್ನುವಂಥ ಸುದ್ದಿಗಳು ಕೂಡ ಹರಿದಾಡ್ತಾ ಇವೆ. ನಿತೀಶ್ ಕುಮಾರ್, ಚಿರಾಗ್ ಪಾಸ್ವಾನ್ ಕೂಡ ನಿರ್ದಿಷ್ಟ ಮಂತ್ರಿ ಪದವಿಯನ್ನ ಕೇಳ್ತಾ ಇದ್ದಾರೆ ಅನ್ನುವಂಥ ಸುದ್ದಿಗಳಿವೆ. ಇದೇ ಏನಾದ್ರೂ ಇಂಡಿಯಾ ಮೈತ್ರಿಕೂಟದ ವಿಚಾರದಲ್ಲಿ ಆಗಿದ್ದಿದ್ರೆ ಕೊಳ್ಳೆ ಹೊಡೆಯೋದಕ್ಕೆ ಖಾತೆ ಕೇಳೋದು ಶುರುವಾಗ್ಬಿಟ್ಟಿದೆ ಅಂತ ಈ ಮಡಿಲ ಮೀಡಿಯಾಗಳು ಕತೆ ಶುರು ಮಾಡಿರ್ತಿದ್ವು. ಅತಿ ಕೆಟ್ಟದಾಗಿ ಇಂಡಿಯಾ ಒಕ್ಕೂಟದ ಬಗ್ಗೆ ಮಾತಾಡಿದವರು ಈಗ ತಾವೇ ಮೈತ್ರಿ ಸರ್ಕಾರ ಮಾಡಬೇಕಾಗಿ ಬಂದಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಮೊದಲು ಮೋದಿ is mistake ಅನ್ನುವಂಥ ಹ್ಯಾಶ್ ಟ್ಯಾಗ್ ಅನ್ನು ಬಳಸಿ ನಾಯ್ಡು ಟ್ವೀಟ್ ಮಾಡಿದ್ದಿತ್ತು. ಮೋದಿಯ ವಿಭಜನೆ ರಾಜಕಾರಣವನ್ನ ಟೀಕೆ ಮಾಡಿದ್ದಿತ್ತು. ಮೋದಿ ಹೇಗೆ ದೇಶದ ಸ್ವಾಯತ್ತ ಮತ್ತು ಪ್ರತಿಷ್ಠಿತ ಸಂಸ್ಥೆಗಳನ್ನ ಮುಗಿಸ್ಬಿಟ್ಟಿದ್ದಾರೆ ಅನ್ನೋದನ್ನ ನಾಯ್ಡು ಹೇಳ್ತಾ ಇದ್ದಿದ್ದಿತ್ತು. ಸಾಂವಿಧಾನಿಕ ಸಂಸ್ಥೆಗಳ ಸ್ವಾಯತ್ತತೆ ಮತ್ತು ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಹೇಳ್ತಾ ಇದ್ದಿದ್ದಿತ್ತು. ಇನ್ನೊಂದ್ ಕಡೆ ಮೋದಿ ದೇಶದ ತುಂಬಾ ಸುಳ್ಳು ಹರಡೋದ್ರಲ್ಲಿ ಕೆಲವರು ತೊಡಗಿದ್ದಾರೆ ಅಂತ ನಾಯ್ಡುವನ್ನ ಗುರಿ ಮಾಡಿ ಹೇಳಿದ್ದಿತ್ತು.
झूठ की बुनियाद पर महामिलावट का खेल खेलने में लगे हैं।
संगत का असर ये है कि यहां के मुख्यमंत्री जी भी आंध्र प्रदेश के विकास के विजन को भूलकर मोदी को गाली देने की कंपटीशन में कूद गए हैं।
ಈ ಸಲ ಚುನಾವಣೆಗೆ ಮೊದಲಂತೂ ಈ ಮಡಿಲ ಮೀಡಿಯಾಗಳು ಮೂರನೇ ಅವಧಿಯಲ್ಲಿ ಮೊದಲು ನೂರು ದಿನಗಳಿಗಾಗಿ ಏನು ಮಾಡಬೇಕು ಅನ್ನೋಂಥ ಪ್ಲಾನ್ನ ಆಗ್ಲೇ ಮೋದಿ ಮಾಡಿಬಿಟ್ಟಿದ್ದಾರೆ ಅಂತೆಲ್ಲ ಹೇಳಿದ್ದೇ ಹೇಳಿದ್ದು. ಮೋದಿ ಸೇರಿದಂತೆ ಬಿಜೆಪಿಯವರು ಚಾರ್ ಸೌ ಪಾರ್ ಅಂತ ಹೇಳ್ಕೊಂಡು ಅಬ್ಬರಿಸಿದ್ದೇ ಅಬ್ಬರಿಸಿದ್ದು. ಆದ್ರೆ ಚುನಾವಣಾ ಭಾಷಣದ ಸಂದರ್ಭದಲ್ಲಿ ತಮ್ಮ ನೂರು ದಿನಗಳ ಪ್ಲಾನ್ ಬಗ್ಗೆ ಅವ್ರು ಹೇಳಲೇ ಇಲ್ಲ. ಬದಲಾಗಿ ಮಂಗಲಸೂತ್ರದ ವಿಚಾರವನ್ನ ತರಲಾಯಿತು. ನಿಮ್ಮ ಮಂಗಲಸೂತ್ರವನ್ನ ಕಿತ್ಕೊಂಡು ಮುಸ್ಲಿಮರಿಗೆ ಕೊಡಲಾಗತ್ತೆ ಅಂತ ಕೆಟ್ಟ ಅಪಪ್ರಚಾರವನ್ನ ಮಾಡಲಾಯಿತು, ಸುಳ್ಳುಗಳನ್ನ ಹಬ್ಬಿಸಲಾಯಿತು. ಮುಸ್ಲಿಮರಿಗಾಗಿ ದಲಿತರು ಹಿಂದುಳಿದವರ ಮೀಸಲಾತಿಗೆ ಕತ್ತರಿ ಹಾಕಲಾಗಿದೆ ಅಂತೆಲ್ಲ ಹಸಿ ಹಸಿ ಸುಳ್ಳುಗಳನ್ನ ಹೇಳಲಾಯಿತು. ಮುಸ್ಲಿಂ ಮೀಸಲಾತಿಯ ವಿರೋಧಿಯಾಗಿ ಮೋದಿ ಕಾಣಿಸ್ಕೊಂಡ್ರು.
और मैं इंडी गठबंधन वालों को कहता हूं कि जब तक मोदी जिंदा है, आप आदिवासियों का, दलितों का, पिछड़ों का, अति पिछड़ों का आरक्षण छीन करके मुसलमानों को वोट जिहाद करने वालों को नहीं दे सकते हैं, ये मैं आपको साफ कहता हूं।
ಆದ್ರೆ ನಾಯ್ಡು ಮತ್ತು ನಿತೀಶ್ ಮುಸ್ಲಿಂ ಮೀಸಲಾತಿಯ ಬೆಂಬಲಿಗರಾಗಿದ್ದಾರೆ. ನಾಯ್ಡು ಅಂತೂ ಮುಸ್ಲಿಂ ಮೀಸಲಾತಿಯನ್ನ ರಕ್ಷಿಸುವಂತ ಭರವಸೆಯನ್ನೇ ಕೊಟ್ಟಿದ್ದಾರೆ. ಬಿಹಾರದಲ್ಲಿ ಕರ್ಪೂರಿ ಠಾಕೂರ್ ಅವರ ಕಾಲದಿಂದಲೂ ಮುಸ್ಲಿಮರಿಗೆ ಮೀಸಲಾತಿ ಇದೆ ಮತ್ತು ನಿತೀಶ್ ಕುಮಾರ್ ಸರ್ಕಾರ ಕೂಡ ಅದಕ್ಕೆ ಬದ್ಧವಾಗಿದೆ. ಹೀಗಿರುವಾಗ ಮುಸ್ಲಿಂ ಮೀಸಲಾತಿಯನ್ನು ವಿರೋಧಿಸುವಂಥ ಮೋದಿ ಮುಸ್ಲಿಂ ಮೀಸಲಾತಿಯ ಕಟ್ಟಾ ಬೆಂಬಲಿಗರಾದಂಥ ಇಬ್ಬರು ನಾಯಕರ ಬೆಂಬಲದೊಂದಿಗೆ ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾ ಇರೋದು ಎಂಥ ವ್ಯಂಗ್ಯ ಅಲ್ವಾ? ಒಮ್ಮೆ ಸರ್ಕಾರ ರಚನೆ ಆದ್ರೆ ಮೀಸಲಾತಿ ವಿಚಾರವನ್ನ ಎಲ್ಲರೂ ಮರೆತೇ ಬಿಡ್ತಾರಾ? ಇಂಥದ್ದೊಂದು ವಂಚನೆ ಎನ್ ಡಿ ಎ ಒಕ್ಕೂಟದಿಂದ ನಡೆಯಲಿದೆಯಾ? ವಿಪಕ್ಷಗಳ ಬಗ್ಗೆ ಲೇವಡಿ ಮಾಡ್ತಾನೆ ಮೋದಿ ಮತ್ತು ಅವ್ರ ಬಿಜೆಪಿ ಈಗ ಮುಟ್ಟಿರೋದಂತೂ ಅದೇ ಸ್ಥಿತಿಗೆನೆ. ಅತಿ ಹೆಚ್ಚು ಸ್ಥಾನಗಳನ್ನ ಪಡೆದು ಬಹುಮತದಿಂದ ಬಹಳ ದೂರವಿರುವಂತಹ ಬಿಜೆಪಿಯ ಸ್ಥಿತಿ ಕೆಟ್ಟದಾಗಿದೆ. ಮೋದಿ ಮುಖ ತೋರಿಸಿನೇ ಚುನಾವಣೆ ಎದುರಿಸಿದಂತಹ ಬಿಜೆಪಿ ಮತ್ತು ಎನ್ ಡಿ ಎ ಇವತ್ತು ಚೌಕಾಸಿಯ ಸ್ಥಿತಿಯನ್ನ ಕಂಡಿವೆ. ಸರ್ಕಾರದ ವಿಚಾರದಲ್ಲೂ ಕೂಡ ಮೋದಿ ಒಬ್ಬರದೇ ಸರ್ಕಾರ ಅನ್ನುವಂತೆ ಇರ್ತಾ ಇತ್ತು. ಉದ್ಘಾಟನೆಗೂ ಮೋದಿ, ಚಾಲನೆಗೂ ಮೋದಿ ಅನ್ನುವಂಥ ಸ್ಥಿತಿ ಇತ್ತು. ಆದ್ರೆ ಬಹುಮತ ಇಲ್ಲದೆ ಮಿತ್ರ ಪಕ್ಷಗಳನ್ನ ನೆಚ್ಚಿಯೇ ರಚನೆ ಆಗ್ಬೇಕಾದಂಥ ಈ ಚೌಕಾಸಿ ಸರ್ಕಾರದ ಸ್ಥಿತಿ ಹೇಗಿರಲಿದೆ? ಇವತ್ತಿನವರೆಗೂ ನಿತೀಶ್ ಮತ್ತು ನಾಯ್ಡು ವಿರುದ್ಧ ಈ ಮಡಿಲ ಮೀಡಿಯಾಗಳು ಒಂದು ಮಾತನ್ನೂ ಆಡಿಲ್ಲ. ಅವ್ರೇನಾದ್ರೂ ಅಕಸ್ಮಾತ್ ಇಂಡಿಯಾ ಒಕ್ಕೂಟದ ಕಡೆ ಹೋದ್ರೆ ಆಗ ಅವ್ರ ವಿರುದ್ಧನೇ ಇದೇ ಮೀಡಿಯಾಗಳು ನಿಲ್ಲಲಿವೆ. ಇಬ್ಬರೂ ಲೂಟಿ ಮಾಡೋದಕ್ಕೆ ಹೋದ್ರು ಅಂತ ಆಗ ಬಿಜೆಪಿ ಹೇಳೋದಕ್ಕೆ ಶುರು ಮಾಡಬಹುದು. ಮೋದಿ ಜೊತೆಗಿರುವವರಿಗೆ ಮಾತ್ರ ಅವರನ್ನ ರಾಷ್ಟ್ರ ನಿರ್ಮಾಣದಲ್ಲಿ ಪಾಲುದಾರರು ಅಂತ ಹಾಡಿ ಹೊಗಳಲಾಗತ್ತೆ. ಆಚೆ ಹೋಗ್ಬಿಟ್ರೆ ಲೂಟಿಗೆ ಹೋದ್ರು ಅಂತ ಹೇಳಲಾಗತ್ತೆ. ಇದೆಲ್ಲದರ ನಡುವೆ ಇಬ್ಬರ ನಡೆ ಏನಿರಲಿದೆ? ಈ ಫುಲ್ ಚೌಕಾಸಿ ಸರ್ಕಾರ ಸೇರಿದ ಮೇಲೆ ಆ ಇಬ್ಬರ ಪಕ್ಷಗಳ ಭವಿಷ್ಯ ಮುಂದೆ ಏನಾಗಲಿದೆ ಕಾದ್ ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಎಲ್ಲ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್.